ಫ್ರೆಂಡ್ಸ್, ಮಳೆ ಬರುವ ಸಂಭಾವ್ಯ ಇದೆ ನೋಡಿ. ಬೆಳಗ್ಗೆ 7 ಗಂಟೆ 7:30 ಆಯಿತು ನೋಡಿ. ಎಷ್ಟು ಹಿಮ ಮಂಜು ಹಾಗೆ ಇದೆ ನೋಡಿ. ಕತ್ಲು ಥರ ಕಾಣಿಸ್ತಿದೆ, ಮನೆ ಕೂಡ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕೂಡ ಮಂಜಿದೆ ನೋಡಿ ಹೇಗಿದೆ.
Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು. ಅದರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡಿ ಫ್ರೆಂಡ್ಸ್. ನಿಮ್ಮಲ್ಲಿ ನಾನು ದಯಮಾಡಿ ಬೇಡ್ಕೊತಾ ಇದ್ದೀನಿ. ಯಾಕಂತ ಅಂದರೆ ನಾನು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕಾಗಿದೆ. ಅದರಿಂದ ನಾನು ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇ, ನನ್ನ ವೀಡಿಯೋಸ್ನ ಎಂಡ್ವರೆಗೂ ನೋಡಿ, ಅಥವಾ ಅಷ್ಟೇ ಹೆಲ್ಪ್ ಮಾಡಿ ನನಗೆ ಸಾಕು. ಎಂಡ್ವರೆಗೂ ನೋಡಿ ವಿಡಿಯೋನ, ಆವಾಗ ನಿಮಗೂ ಕೂಡ ಕೆಲವೊಂದು ಮಾಹಿತಿಗಳನ್ನು ತಿಳಿಸ್ತಾ ಹೋಗ್ತೀವಿ. ಅಂದರೆ ನಿಮಗೆ ಅದು ಆಲ್ರೆಡಿ ಗೊತ್ತಿರುತ್ತೆ, ಬಟ್ ನಾವು ಮತ್ತೆ ರಿವೈಂಡ್ ಮಾಡ್ತೀವಿ ಅದನ್ನು ಅಷ್ಟೇ. ಅದರಿಂದ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ, ಆಯಿತಾ ಫ್ರೆಂಡ್ಸ್? ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನಾವು ಮಗಳನ್ನು ಮದುವೆ ಮಾಡಿಕೊಡ್ತೀವಲ್ವಾ? ಮದುವೆ ಮಾಡಿ ಕೊಟ್ಟ ಆದಮೇಲೆ ನಮ್ಮ ಮಗಳ ಮನೆಗೆ ನಾವು ಹೋಗೋಕೆ ಏಕೆ ಹಿಂಜರಿಬೇಕು ಅಲ್ವಾ? ನಮ್ಮ ಮಗಳ ಮನೆಗೆ ಹೋಗಿ ನಾವು ಒಂದು ಸ್ವಲ್ಪ ದಿನ ಇರಲಿಕ್ಕೆ ಹೆಣ್ಣಿನ ತಂದೆ ತಾಯಿಗಳು ಸ್ವಲ್ಪ ಹಿಂಜರಿತಾರೆ. ಯಾಕೆ ನಾವು ಅವ್ರ ಮನೆಗೆ ಯಾಕೆ ಹೋಗಬೇಕು, ನಾವೇನೋ ಹೊರಗಿನವ್ರು ಅನ್ನಿಸ್ದಂಗೆ ಆಗುತ್ತೆ, ಅಂದರೆ ನಮಗೆ ಏನೋ ಒಂಥರ ಮುಜುಗರ ಆಗುತ್ತೆ ಅಂತ ಹೇಳಿಬಿಟ್ಟು ಹೆಣ್ಣಿನ ತಂದೆ ತಾಯಿಗಳು ಅವರ ತಮ್ಮ ಮಗಳ ಮನೆಗೆ ಹೋಗಲು ಸ್ವಲ್ಪ ಹಿಂಜರಿತಾರೆ. ದಯಮಾಡಿ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ, ಯಾರೂ ಕೂಡ ಹಿಂಜರಿಬೇಡಿ. ಯಾಕಂತ ಅಂದರೆ ನೀವು ಮಗಳನ್ನು ಚಿಕ್ಕವರಿಂದ ಬೆಳೆಸ್ಬಿಟ್ಟು ಅವರಿಗೆ ಏನು ಬೇಕು ಬೇಡಗಳನ್ನೆಲ್ಲವನ್ನು ಕೊಟ್ಟಿರ್ತೀರ ಅಲ್ವಾ? ಎಲ್ಲವನ್ನು ಕೊಟ್ಟು ಅವರನ್ನು ಚೆನ್ನಾಗಿ ಬೆಳೆಸಿರ್ತೀರ. ಮತ್ತು ನನ್ನ ಮಗಳು ಅಂಥ ಮನೇಲಿದ್ರೇ ಚೆನ್ನಾಗಿರ್ತಾಳೆ, ಸುಖವಾಗಿರ್ತಾಳೆ ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಅವರಿಗೆ ಒಳ್ಳೆ ಕಡೆ ಮದುವೆ ಮಾಡಿಕೊಡ್ತೀರಾ, ಒಳ್ಳೆ ಎಜುಕೇಷನ್ ಕೊಟ್ಟಿರ್ತೀರ. ಒಳ್ಳೆ ಎಜುಕೇಷನ್ ಕೊಟ್ಟು ಅವರು ದುಡಿಯೋಂಥ ಟೈಮಲ್ಲಿ ಅವರಿಗೆ ನನ್ನ ಮಗಳಿಗೆ ಮದುವೆ ಮಾಡಬೇಕಂತ ಹೇಳಿಬಿಟ್ಟು ಅವರಿಗೆ ಮದುವೆ ಮಾಡಿ ಕಳಿಸ್ತೀರ. ಮದುವೆ ಮಾಡಿ ಕಳಿಸಾದ್ಮೇಲೆ ಮದುವೆ ಮಾಡಬೇಕಾದ್ರೆ ಹಾಗೆ ಮಾಡ್ತೀರಾ? ಕೋಟಿ ಕೋಟಿ ಖರ್ಚಾಗುತ್ತೆ ಅಲ್ವಾ? ಕೆಲವರು ಶ್ರೀಮಂತರು ಇದ್ದಂಥವ್ರ ಮನೆಗಳಲ್ಲಿ ಕೋಟಿ ಕೋಟಿನೇ ಖರ್ಚು ಮಾಡ್ತಾರೆ ಅಲ್ವಾ? ನಮ್ಮಂಥ ಬಡತನದಲ್ಲಿರುವಂಥ ಮನೆಗಳಲ್ಲಿ ಲಕ್ಷಾನುಗಟ್ಟಲೆ, ಅಮ್ಮಮ್ಮ ಅಂದರೆ 10 ಲಕ್ಷ, 10 ಲಕ್ಷದ ಒಳಗಡೆನೆ ಖರ್ಚು ಮಾಡ್ತಾರೆ ಅಲ್ವಾ? ಈಗ 10,000 20,000 ಕಾಲ ಯಾವಾಗೋ ಹೋಯಿತು ಅಲ್ವಾ? ಎಷ್ಟೊಂದೆಲ್ಲ ಖರ್ಚು ಮಾಡಿ ಅವ್ರಿಗೆ ಎಜುಕೇಷನ್ ಕೊಟ್ಟು ಅವರಿಗೆ ಒಳ್ಳೆಯ ರೀತಿಯಲ್ಲಿ ಗಂಡನ ಮನೆಯಲ್ಲಿ ಚೆನ್ನಾಗಿರಲಿ ಅಂತ ಪ್ರತಿ ಒಂದು ವಸ್ತುಗಳನ್ನು ಖರ್ಚು ಮಾಡಿ, ದುಡ್ಡು ಖರ್ಚು ಮಾಡಿ ಕೊಡಿಸಿರ್ತೀರ, ಪ್ರತಿ ಒಂದನ್ನು ನೀಡಿರ್ತೀರ ಅವರಿಗೆ. ಆವಾಗ ನೀವು ಅವ್ರ ಮನೆಗೆ ಹೋಗೋಕೆ ಯಾಕೆ ಹಿಂಜರಿತೀರಾ?
ಆವಾಗ ನೀವು ಯಾಕೆ ಅವ್ರ ಮನೆಗೆ ಹೋಗೋಕ್ಕೆ ಭಯ ಪಡ್ತೀರಾ? ಮಗಳ ಹೇಗೋ ಮಗನೂ ಕೂಡ ಹಾಗೆ. ಮಗಳ ಗಂಡ ಯಾವತ್ತೂ ಕೂಡ ಮಗನಾಗಿಯೂ ಇರಬೇಕು, ಹಾಗೆ ಅಳಿಯನಾಗಿಯೂ ಇರಬೇಕು ಅನ್ನೋದು ನನ್ನ ಆಸೆ. ಯಾಕಂತ ಅಂದರೆ ಹೆಣ್ಣೆತ್ತವರಿಗೆ ಗಂಡು ಮಗುವಿನ ಮೇಲೆ ಆಸೆಗಿಂತ ಹೆಚ್ಚಾಗಿ ಮಗಳ ಮೇಲೆ ಆಸೆ ಇರುತ್ತೆ. ಮಗಳ ಮೇಲೆ ಆಸೆ, ಅವ್ರಿಗೆ ಮದುವೆ ಮಾಡಿಕೊಟ್ಟಿದ್ವಿ ಮುಗೀತು ಅನ್ನೋ, ಕೈ ತೊಳ್ಕೊಂಡ್ವಿ ಅನ್ನೋ ಒಂದೇ ಮನೋಭಾವನೆ ಇರಲ್ಲ ಅವರಿಗೆ. ನಮ್ಮ ಕಷ್ಟ ಕಾಲದಲ್ಲಿ, ನಮ್ಮ ಏನಾದರೂ ನಮಗೆ ಆಗದಿರೋ ಸಂದರ್ಭಗಳಲ್ಲಿ ನನ್ನ ಮಗ, ನನ್ನ ಮಗಳು ಮತ್ತು ಅಳಿಯ ಇಬ್ಬರು ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮನ್ನು ಅನ್ನೋ ಒಂದು ಒಂಚೂರಾದರೂ ಅವರ ಮನಸ್ಸಲ್ಲಿ ಇದ್ದೇ ಇರುತ್ತೆ ಅಲ್ವಾ? ನೋಡಬೇಕಾದ್ರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಗಂಡು ಮಕ್ಳು ಇರಲ್ಲ, ಮಗಳನ್ನೇ ಗಂಡು ಮಗನಾಗಿ ಬೆಳೆಸಿರ್ತಾರೆ. ಆದರೆ ಅವ್ರನ್ನ ಮದುವೆ ಮಾಡಲೇಬೇಕು ಅಲ್ವಾ? ಗಂಡು ಮಗಾಗಿ ಬೆಳೆಸಿದಾರಂತ ಅಂದರೆ ಹಾಗೆ ಇಟ್ಕೊಳ್ಳೋಂಗೆ ಆಗ್ಬಿಡುತ್ತಾ? ಅವ್ರನ್ನೇ ದುಡ್ದು ಹಾಕಕ್ಕ, ನಮ್ಮನ್ನೇ ದುಡ್ದು ಹಾಕಲಿ ನನ್ನ ಮಗಳು, ನಮ್ಮ ಮನೇಲೇ ಇರಲಿ ಅಂತ ಯಾವತ್ತೂ ಬಯಸಲ್ಲ ತಂದೆ ತಾಯಿಗಳು. ಅವ್ರನ್ನ ಮದುವೆ ಮಾಡಿಕೊಡ್ತಾರೆ. ಮದುವೆ ಮಾಡಿಕೊಟ್ಟಾದ್ಮೇಲೆ ಅವರು ಇಬ್ಬರು ಗಂಡ ಹೆಂಡತಿ ಒಂಟಿಯಾಗಿರ್ತಾರೆ. ಒಂಟಿಯಾಗಿದ್ದಾಗ ನಮ್ಮ ಮಗನ ಅಳಿಯನಾದವನು ಮಗನ ಸ್ಥಾನದಲ್ಲಿರಬೇಕು. ಅವರ ಅಪ್ಪ ಅಮ್ಮನ ಹೇಗೆ ಟ್ರೀಟ್ ಮಾಡ್ತಾರೆ ಹಾಗೆ ಇವ್ರನ್ನೂ ಕೂಡ ಟ್ರೀಟ್ ಮಾಡಬೇಕಾಗುತ್ತೆ. ಯಾಕಂತ ಅಂದರೆ ಮಗನೂ ಹೌದು, ಅಳಿಯನೂ ಹೌದು ಅಲ್ವಾ? ಈಗ ಮಗ ಇದ್ದಿದ್ರೆ ಬಿಡು, ಮಗ ಇದ್ದಾನೆ ನೋಡ್ಕೊತಾನೆ ಅನ್ನೋ ಮನೋಭಾವನೆ ಇರುತ್ತೆ ಕೆಲವರಿಗೆ, ಕೆಲವರ ಕುಟುಂಬಗಳಲ್ಲಿ. ಮಗ ಇಲ್ಲ ಅಂದಾಗ ಏನಿರುತ್ತೆ, ಮಗಳ ಜವಾಬ್ದಾರಿ ಇರುತ್ತೆ. appa amma ಅವರು ಕೊನೆವರೆಗೂ ಚೆನ್ನಾಗಿರಬೇಕು ಅಂತ ಅಂದರೆ ತನ್ನ ಗಂಡನನ್ನು ಅವರು ತುಂಬ ಪ್ರೀತಿಯಿಂದ ಹೇಳ್ಕೋಬೇಕು. ನನಗೆ ನಾನು ಮಗಳು ಹೌದು, ಮಗನೂ ಹೌದು, ನನ್ನ appa amma ನನ್ನ ಜವಾಬ್ದಾರಿ. ನಿನಗೆ ಹೇಗೆ ನಿಮ್ಮ appa amma ಜವಾಬ್ದಾರಿ ಇರ್ತಾರೋ ಹಾಗೆ ನನಗೂ ಕೂಡ ನಮ್ಮ ಅಪ್ಪ ಅಮ್ಮನೂ ಜವಾಬ್ದಾರಿ ಹೌದು. ಇಬ್ಬರನ್ನು ಕೂಡ ನಾವು ಸಮವಾಗಿ ನೋಡ್ಕೊಳ್ಳೋಣ ಅನ್ನೋ ಮನೋಭಾವನೆ ಆ ಮಗಳಲ್ಲೂ ಇರಬೇಕು, ಹಾಗೆ ಅಳಿಯನಲ್ಲೂ ಇರಬೇಕು. ಈಗ ಅವರು ಎಷ್ಟೋ ಸಂಕೋಚ ಇರುತ್ತೆ, ಈಗ ಹೆಣ್ಣು ಕೊಟ್ಟಿರ್ತಾರೆ, ಅವ್ರ ಮನೇಲಿ ಹೋಗಿ ಹೇಗಿರಬೇಕು ಅನ್ನೋ ತುಂಬ ಅಂದರೆ ತುಂಬ ಸಂಕೋಚ ಇರುತ್ತೆ. ಮತ್ತು ಅವರು ತುಂಬ ಹಿಂಜರಿತಾರೆ, ಹೋಗೋದೇ ಬೇಡ, ನಮಗೆ ಕಷ್ಟ ಇದೆ, ಈಗ ನಾವು ಮಗಳ ಹತ್ರ ಹೋದರೆ ಏನು ಅನ್ಕೊತಾರೆ ಜನ, ಏನು ಅನ್ಕೊತಾರೆ ಅನ್ನೋ ಮನೋಭಾವನೆ ಹೆಣ್ಣಿನ ತಂದೆ ತಾಯಿಗಳಲ್ಲಿರುತ್ತೆ. ಅದನ್ನು ಹಾಗೆ ಅನ್ಕೋಬಾರ್ದು ಅಂತ ಅಂದರೆ ಅಳಿಯ ತುಂಬ ಒಳ್ಳೆಯವನಾಗಿರಬೇಕು ಅಂತ ನನ್ನ ನಂಬಿಕೆ. ಯಾಕಂತ ಅಂದರೆ ನಾನು ತುಂಬ ಕೆಲವೊಂದು ಘಟನೆಗಳನ್ನು ನೋಡಿದ್ದೀನಿ ಫ್ರೆಂಡ್ಸ್. ಮತ್ತು ಕೆಲವೊಂದು ಘಟನೆಗಳನ್ನು ನೆನ್ಪು ಮಾಡ್ಕೋಬೇಕು ಅಂತ ಅಂದರೆ, ಇನ್ನು ಕೆಲವರು ಮದುವೆ ಮಾಡಿಕೊಡ್ತಾರೆ ಮಗಳನ್ನು. ಮದುವೆ ಮಾಡಿಕೊಟ್ಟಿದಾದ್ಮೇಲೆ ಈ ಕಡೆ ಮಗ ಇರಲ್ಲ, ಯಾರೂ ಇರಲ್ಲ ಅಲ್ವಾ, ಅವ್ರಿಗೆ ನೋಡ್ಕೊಳ್ಳೋಕೆ ಯಾರೂ ಇರಲ್ಲ. ಆದರೆ ಮಗಳು ಒಳ್ಳೆ ಕಡೆ ಕೊಟ್ಟಿದ್ದೀವಿ ಅಂತ ಅವ್ರ ಮನೋಭಾವನೆ ಇರುತ್ತೆ. ಆದರೆ ಅಲ್ಲಿ ಮಗಳು ತುಂಬ ಹಿಂಸೆ ಅನುಭವಿಸ್ತಿರ್ತಾಳೆ. ಆ ಟೈಮಲ್ಲಿ ಕೊನೆಗಾಲದಲ್ಲಿ ಯಾರೂ ನೋಡ್ಕೊಳ್ದಲೇ ಆಗದೆ ಕೆಲವು ಮದುವೆ ಮಾಡಿ ಕೊಟ್ಟಾದಮೇಲೆ ಅಂದರೆ ಮೈಯಲ್ಲಿ ಎನರ್ಜಿ ಇರೋವರೆಗೂ ತುಂಬ ಚೆನ್ನಾಗಿರ್ತಾರೆ ಅಲ್ವಾ. ಎನರ್ಜಿ ಇರೋವರೆಗೂ ಮಗಳನ್ನ ಸಪೋರ್ಟ್ ಮಾಡಿಕೊಂಡು ಎಲ್ಲದರಲ್ಲೂ ಕೂಡ ಮಗಳಿಗೆ ಬೆನ್ನೆಲುಬಾಗಿ ಎಲ್ಲದರಲ್ಲೂ ಇರ್ತಾರೆ ತಂದೆ ತಾಯಿಗಳು.
ನಂತರ ಅವ್ರು ಏನು ಮಾಡ್ತಾರೆ, ದಿನದಿಂದ ದಿನ ಹಾಗೆ ಇರ್ತಾರೆ, ಎನರ್ಜಿ ಹಾಗೆ ಇರುತ್ತಾ? ಇರಲ್ಲ. ಏನಪ್ಪ ಅಂದರೆ ದಿನದಿಂದ ದಿನ ಅವ್ರ ಎನರ್ಜಿ ಕಳ್ಕೊತ ಹೋಗ್ತಾರೆ. ಆಮೇಲೆ ಲಾಸ್ಟಲ್ಲಿ ಏನು ಮಾಡಬೇಕು ಅಲ್ವಾ? ಲಾಸ್ಟಲ್ಲಿ ನಮ್ಮ ಕೈಲಿ ಮಾಡ್ಕೊಂಡು ತಿನ್ನೋಕೆ ಆಗದ ಟೈಮಲ್ಲಿ ಮಗಳ ಮೇಲೆ ಡಿಪೆಂಡ್ ಆಗಬೇಕು. ಮಗಳ ಮೇಲೆ ಡಿಪೆಂಡ್ ಆದಾಗ ಅಳಿಯ ಚೆನ್ನಾಗಿದ್ರೆ ಒಳ್ಳೆಯವನು, ಚೆನ್ನಾಗಿಲ್ಲ ಅಂದರೆ ಎಲ್ಲಿ ಹೋಗ್ಬೇಕು ಅವರು ಅಲ್ವಾ? ಎಲ್ಲಿ ಹೋಗಬೇಕು? ಈಗ ಮಗಳು ಮನಸ್ ಪರಿಸ್ಥಿತಿ ತುಂಬ ಘೋರವಾಗಿರುತ್ತೆ. ಯಾಕಂತ ಅಂದರೆ ಈ ಕಡೆ ಗಂಡನ ಮಾತು ಮೀರೋಕ್ಕಾಗಲ್ಲ, ಆ ಕಡೆ ತಂದೆ ತಾಯಿಗಳು ನೋಡಿದರೆ ಹಿಂಗಿದ್ದಾರೆ, ಅವರು ನಾನು ಏನು ಮಾಡಬೇಕು ಅನ್ನೋ ಮನೋ ಪರಿಸ್ಥಿತಿ ಬಂದಾಗ ತಂದೆ ತಾಯಿಗಳೇ ಅನ್ಕೊತಾರೆ, ಮಗಳಿಗೆ ನಾವು ತೊಂದರೆ ಕೊಡೋದು ಬೇಡ, ಅವ್ರ ಮನೆಯಲ್ಲಿ ನಾವು ಹೇಗೆ ಹೋಗಿ ಇರೋದು, ಅಥವಾ ಅವರು ಮಗಳು ಬಂದು ನಮ್ಮ ಮನೆಯಲ್ಲಿದ್ದರೆ ಜನ ಏನು ಅನ್ಕೊತಾರೆ, ಯಾವುದು ಬೇಡ. ನಾವು ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದೇನಂತ ಅಂದರೆ, ಹೆಣ್ಣೆತ್ತ ತಂದೆ ತಾಯಿಗಳ ಹತ್ರ ನಾನು ಏನು ಕೇಳ್ಕೊಳ್ಳೋದಂತ ಅಂದರೆ, ನಿಮ್ಮ ಕಷ್ಟ ಪರಿಸ್ಥಿತಿ ಬಂದಾಗ ನೀವು ಸಾಕಿ ಹೊತ್ತಿ ಬೆಳೆಸಿರುವ ಮಗಳು ನಿಮ್ಮ ಕೈ ಹಿಡಿಬೇಕಾಗುತ್ತೆ. ಮಗ ಕೈ ಹಿಡಿದಿದ್ದಾಗ ಮಗಳು ಕೈ ಹಿಡಿಬೇಕಾಗುತ್ತೆ ಅಲ್ವಾ? ಯಾರಿಗೂ ಹೆದರ್ಕೊಂಡು, ಯಾರಿಗೂ ಹಿಂಜರಿಕೆ ಮಾಡಿಕೊಂಡು, ಯಾರನ್ನೋ ಏನೋ ಅನ್ಕೊತಾರೆ ಅನ್ನೋ ಮನೋಭಾವನೆ ಇಟ್ಕೊಂಡು ಮಗಳು ಕೂಡ ಅಪ್ಪ ಅಮ್ಮಂದಿರನ್ನ ಕೈ ಬಿಡಬಾರ್ದು. ಹೆತ್ತಿರೋರನ್ನ ಯಾವತ್ತೂ ಕೂಡ ನೋಯಿಸಬಾರ್ದು ಅಂತ ನಾನು ಹೇಳೋದು. ಯಾಕಂತ ಅಂದರೆ ನಮ್ಮ ಮೇಲೆ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ ನಮ್ಮನ್ನು ಸಾಕಿ ಸಲುವಿ ನಮ್ಮ ಮಗಳು ಹಂಗಿರ್ಬೇಕು ಹಿಂಗಿರಬೇಕು ಅಂತ ಇನ್ನೊಬ್ಬರ ಮನೆಗೆ ದೀಪವಾಗಿ ಬೆಳಗಲಿ, ನನ್ನ ಮಗಳು ಇನ್ನೊಬ್ಬರ ಮನೆಗೆ ಹೋಗಿ ಚೆನ್ನಾಗಿ ಜೀವನ ನಡೆಸಲಿ. ಹೆಣ್ಣೆತ್ತಿರೋ ತಂದೆ ಏನಾಗಿರ್ತಾರೆ ಗೊತ್ತಾ? ಅವರು ಕಣ್ಣು ಕೊಟ್ಟ ದೇವರು ಹೌದು, ಆಮೇಲೆ ಹೆಣ್ಣು ಕೊಟ್ಟ ದೇವರು ಹೌದು ಅಂತ ನಾನು ಅನ್ಕೊತೀನಿ. ಯಾಕಂತ ಅಂದರೆ ಅವರು ಒಂದು ಮನೆಗೆ ನನ್ನ ಮಗಳನ್ನು ಚೆನ್ನಾಗಿ ಓದಿಸಿ ಎಜುಕೇಷನ್ ಕೊಟ್ಟು ಅವ್ರನ್ನ ಒಳ್ಳೆ ರೀತಿ ಸಂಸ್ಕಾರ ಸಂಸ್ಕೃತಿಯನ್ನು ಕೊಟ್ಟು ಇನ್ನೊಬ್ಬರು ಮನೆಗೆ ಹೋಗಿ ಬೆಳಗಿ ಅಂತ ಹೇಳಿ ಕಳಿಸ್ತಾರಲ್ಲ, ಅಂಥ ಪುಣ್ಯವಂತ ದೇವ್ರುಗಳು ಅವರು ಗೊತ್ತಾ? ನಾವು ನೋಡ್ದೇನೆ ಅಂತ ನಾವು ದೇವರಿಗೆಲ್ಲ ಕೈ ಮುಗಿದ್ರೆ ನಮ್ಮ ತಂದೆ ತಾಯಿಗಳಿಗೆ, ಹೆಣ್ಣೆತ್ತ ತಂದೆ ತಾಯಿಗಳಿಗೆ, ನಮಗೆ ಹೆಣ್ಣು ಕೊಟ್ಟ ತಂದೆ ತಾಯಿಗಳಿಗೆ ನಾವು ಕೈ ಎತ್ತಿ ಮುಗಿಬೇಕು. ಯಾಕಂತ ಅಂದರೆ ಅವರಿಗೂ ತ್ಯಾಗ ಮಾಡಿರ್ತಾರಲ್ವ, ಮುದ್ದಾಗಿ ಸಾಕಿದಂಥ ಮಗಳನ್ನು ಬೇರೆಯವ್ರ ಮನೆಗೆ ಬೆಳಗ್ಗೆ ಕೊಟ್ಟು ಅವರು ಇನ್ನೂ ಚೆನ್ನಾಗಿ ನನ್ನ ಮಗಳು ಸುಖವಾಗಿರಲಿ ಅಂತ ಒಳ್ಳೆ ಮನೆಗಳಿಗೆ ಕೊಡ್ತಾರೆ ತುಂಬ ನಂಬಿಕೆಯಿಂದ. ಅಂಥ ಹೆಣ್ಣು ಮಕ್ಕಳನ್ನು ನಾವು ಯಾವತ್ತೂ ಕೂಡ ನೋಯಿಸಬೇಡಿ ಅಂತ ಪ್ರತಿ ಹೇಳ್ಕೊಳ್ಳೋದಷ್ಟೇ. ಯಾರನ್ನು ಕೂಡ ನೋಯಿಸಬೇಡಿ, ಎಲ್ಲರನ್ನೂ ಕೂಡ ಒಂದು ಹೆಣ್ಣನ್ನು ಗೌರವ ಕೊಡಿ, ಗೌರವ ತಗೊಳ್ಳಿ. ಹಾಗೆ ಹೆಣ್ಣು ಮಕ್ಕಳ ತಂದೆ ತಾಯಿಗಳನ್ನು ಕೂಡ ನೀವು ನಿಮ್ಮ ತಂದೆ ತಾಯಿಗಳಿಗೆ ಹೇಗೆ ನೀವು ಪ್ರೀತಿ ಪಾತ್ರರಾಗಿ ನೋಡ್ಕೊತೀರೋ ಹಾಗೆ ನಿಮ್ಮ ಹೆಂಡತಿಯ ಅಂದರೆ ನಿಮ್ಮ ಅತ್ತೆ ಮಾವನ್ನು ಕೂಡ ನೀವು ಅಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರೆ ಯಾವುದು ಕೂಡ ದೇವ್ರು ನಿಮಗೆ ವಾಪಸ್ ಕೊಟ್ಟೇ ಕೊಡ್ತಾನೆ. ನೀವು ಏನು ಮಾಡ್ತೀರಾ, ಏನು ಒಳ್ಳೇದು ಮಾಡ್ತೀರಾ ಅದು ಇಲ್ಲೇ ಅನುಭವಿಸ್ತೀರಾ, ಏನು ಕೆಟ್ಟದ್ದು ಮಾಡ್ತೀರಾ ಅದನ್ನು ಕೂಡ ಇಲ್ಲೇ ಅನುಭವಿಸ್ತೀರಾ. ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿರುತ್ತೆ, ಆ ಜನ್ಮದಲ್ಲಿ ಸಿಗುತ್ತೆ ಅಂತ ಹೇಳಿ ನಾವು ಏನು ಕರ್ಮಗಳನ್ನು ಮಾಡ್ತೀವಿ ಕೂಡ ಅದನ್ನು ಇಲ್ಲೇ ಅನುಭವಿಸ್ಕೊಂಡು ಹೋಗ್ತೀವಿ. ಅದರಿಂದ ನಾನು ಹೇಳ್ತಾ ಇರೋದು, ಎಲ್ಲಿ ಯಾರನ್ನು ಇವ್ರ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೋಬೇಕು. ಇಬ್ಬರೂ ಎರಡು ಕಣ್ಣುಗಳ ಹಾಗೆ ನೋಡ್ಕೊಳ್ಳಿ ಅಂತ ನಾನು ಹೇಳ್ಕೊತೀನಿ. ಯಾಕಂದರೆ ಮತ್ತು ಹೆಣ್ಣು ಹೆತ್ತ ತಂದೆ ತಾಯಿಗಳೇ, ದಯವಿಟ್ಟು ನೀವು ಎಂಥ ಕಷ್ಟ ಪರಿಸ್ಥಿತಿ ಬಂದ್ರೂ ಹೋಗಿ ವೃದ್ಧಾಶ್ರಮ ಸೇರೋದು, ಅಲ್ಲಿ ಸೇರೋದು ಮಾಡಬೇಡಿ, ಆಯಿತಾ? ಎಲ್ಲರೂ ಕೂಡ ನಿಮ್ಮ ಮಗಳಿದ್ದಾಳೆ, ನಿಮಗಾಗಿ ಒಂದು ಮಗಳಿದ್ದಾಳೆ ಅಂದರೆ ಆ ಮಗಳ ಮನೆಗೆ ಹೋಗಿ ಮಗಳ ಜೊತೆ ಚೆನ್ನಾಗಿರಿ, ಮೊಮ್ಮಕ್ಕಳ ಜೊತೆ ಆಟ ಆಡಿ, ಅವರಿಗೂ ನಿಮಗೆ ಸಹಾಯ ಮಾಡಿ, ಅವರು ಕೂಡ ನಿಮಗೆ ಸಹಾಯ ಮಾಡಿಕೊಂಡು ಎಲ್ಲರ ಜೊತೆ ಸೊಗಸಾಗಿ ಸುಖವಾಗಿ ಬೆಳೀರಿ, ಮಾತಾಡಿ, ಚೆನ್ನಾಗಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಫ್ರೆಂಡ್ಸ್.